ಎಲ್ಲರಿಗೂ ನಮಸ್ತೆ. ನಾನಿವತ್ತು ಸಿಂಪಲಾಗಿ ಬ್ರೇಕ್ಫಾಸ್ಟ್ ಮಾಡೋದು ಹೇಗಂತ ತೋರಿಸ್ಕೊಡ್ತೀನಿ. ಆ್ಯಕ್ಚುಲಿ ನಾನು ಡೈಲಿ ಮಾರ್ನಿಂಗ್ ಏನೂ ಬ್ರೇಕ್ಫಾಸ್ಟ್ ತಿನ್ನೋದಿಲ್ಲ. ಸೊ ಇವತ್ತು ನಾನು ಪಾಪುಗೋಸ್ಕರ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಒಂದು ಟೊಮೆಟೊ ಚಿಕ್ಕದಾಗಿ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆ ಒಂದು ಆನಿಯನ್ ಚಿಕ್ಕದಾಗಿ ಚಾಪ್ ಮಾಡಿಟ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ. ನಾನಿಲ್ಲಿ ಹಸಿಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿಲ್ಲ, ಯಾಕಂದರೆ ಪಾಪು ಖಾರ ಆಗುತ್ತಲ್ಲ, ಅದಕ್ಕೆ ಏನೂ ತೊಗೊಂಡಿಲ್ಲ. ಸೊ ದೊಡ್ಡ ಪಾಪು ಆದರೆ ನೀವು ಹಸಿಮೆಣಸಿನ್ಕಾಯಿ ಎಲ್ಲ ಯೂಸ್ ಮಾಡ್ಬೋದು, ಖಾರ ತಿಂತಾರೆ ಅಂದರೆ. ಸೊ ನಾನಿಲ್ಲಿ ಬಾಣಲಿ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಹಾಗೆ ಉದ್ದಿನಬೇಳೆ, ಕಡಲೆಬೇಳೆ, ಸ್ವಲ್ಪ ಜೀರಿಗೆ, ಹಾಗೆ ಕರಿಬೇವನ್ನ ಹಾಕ್ಕೊಂಡಿದ್ದೀನಿ. ಈ ಉದ್ದಿನಬೇಳೆ ಕಡಲೆಬೇಳೆ ಇದೆಲ್ಲ ಇದು ತಿನ್ನಬೇಕಾದ್ರೆ ಬಾಯಿಗೆಲ್ಲ ಸಿಗ್ತಾ ಇರುತ್ತಲ್ಲ, ಸೊ ತುಂಬ ಚೆನ್ನಾಗಿರುತ್ತೆ. ಪಾಪು ಕೂಡ ಅದನ್ನು ತುಂಬ ಇಷ್ಟಪಡ್ತಾನೆ ನಮ್ಮ ಮನೇಲಿ, ಅದಕ್ಕೋಸ್ಕರ ಎಲ್ಲದಕ್ಕೂ ಅದನ್ನು ಹಾಕ್ತೀನಿ. ಆನಂತರ ಆನಿಯನ್ ಹಾಕಿಬಿಟ್ಟು ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ಅದನ್ನು ಫ್ರೈ ಮಾಡ್ಕೊಬೇಕು. ತುಂಬ ಜಾಸ್ತಿ ಏನು ಬೇಕಂತಿಲ್ಲ ಫ್ರೈ ಮಾಡೋದು, ಟ್ರಾನ್ಸ್ಪರೆಂಟ್ ಆಗೋ ಥರ ಫ್ರೈ ಮಾಡಿಕೊಂಡ್ರೆ ಸಾಕು. ಯಾಕಂದರೆ ಇದೆಲ್ಲ ತಿನ್ನಬೇಕಾದ್ರೆ ಸಿಗ್ತಾ ಇದ್ರೇ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ, ಅದಕ್ಕೋಸ್ಕರ. ಸೊ ಸ್ವಲ್ಪ ಫ್ರೈ ಆಗ್ತಿದೆ ಅಂತ ಇರಬೇಕಾದ್ರೇ ಆನಂತರ ನಾವು ಇದಕ್ಕೆ ಟೊಮೆಟೊನ ಆ್ಯಡ್ ಮಾಡ್ಕೊಬೇಕು. ಇದು ಸ್ವಲ್ಪ ಹೀಗೆ ಬೇಯಕ್ಕೆ ಬಿಡೋಣ. ಸೊ ತುಂಬಾ ಚೆನ್ನಾಗಿ ಬರುತ್ತೆ ಇದು. ಹಾಗೆ ಸ್ವಲ್ಪ ಅರಿಶಿಣ ಪುಡಿ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಸೊ ಇದನ್ನು ಸ್ವಲ್ಪ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ. ಈಗ ಓಕೆ, ಈ ಟೈಮಲ್ಲಿ ಈಗ ನಾವು ಟೊಮೆಟೊನ ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಕ್ಚುಲಿ ನಾನು ಗ್ಯಾಸ್ ಫ್ಲೇಮ್ ಹೈಯಲ್ಲಿ ಇಟ್ಟಿದ್ದೆ, ಸೊ ಆದ್ದರಿಂದ ಈ ಥರ ಹೊಗೆ ಬರ್ತಾಯಿದೆ. ಸೊ ನೀವು ಟೊಮೆಟೊ ಆ್ಯಡ್ ಮಾಡ್ಕೊಬೇಕಿದ್ರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸಿಡಿಯೋದು ಆ ಥರ ಏನಾರು ಆಗ್ಬೋದು ಕೈಗೆಲ್ಲ ಎಣ್ಣೆ, ಅದಕ್ಕೋಸ್ಕರ. ಸೊ ಇದನ್ನು ಸ್ವಲ್ಪ ಹೊತ್ತು ಹೀಗೆ ಬೇಯಿಸ್ಕೊಂಡ್ರೆ ಸಾಕು, ಟೊಮೆಟೊ ಕೂಡ ಬೇಗ ಬೆಂದೋಗ್ಬಿಡುತ್ತೆ. ಸ್ವಲ್ಪ ಉಪ್ಪು ಬೇಕಾದರೆ ಉಪ್ಪು ಕಡಿಮೆ, ಸ್ಟಾರ್ಟಿಂಗು ಸ್ವಲ್ಪ ಕಡಿಮೆ ಹಾಕ್ಕೊಂಬಿಡಿ ಉಪ್ಪನ್ನ, ಆಮೇಲೆ ಬೇಕಾದರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ನಾನೀಗ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಇದೀಗ ಸ್ವಲ್ಪ ಒಂದು ಕುದಿ, ಒಂದೆರಡು ಕುದಿ ಬಂತ ಅಂದ ತಕ್ಷಣ ನಾವು ಇದಕ್ಕೆ ರವೆನ ಆ್ಯಡ್ ಮಾಡ್ಕೊಳ್ಳೋಣ. ನಾನು ಚಿಕ್ಕವಳಿರ್ಬೇಕಾದ್ರೆ ರವೆ ಉಪ್ಪಿಟ್ಟಿನ ಇಷ್ಟನೇ ಪಡ್ತಾ ಇರಲಿಲ್ಲ ಅಂತೆ, ಯಾಕಂದರೆ ಅದೇನು ವೀಕ್ಲಿ ಒನ್ಸ್ ಮಾಡೋರು ನಮ್ಮ ಮನೆಯಲ್ಲಿ. ಬಟ್ ನನಗೆ ಅದಂದರೆ ಇಷ್ಟನೇ ಆಗ್ತಾಯಿಲ್ಲ. ಆಲ್ಮೋಸ್ಟ್ ಎಲ್ಲಿ ನಾನು ಕೇಳಿರೋ ಪ್ರಕಾರ ಯಾವ ಮಕ್ಕಳಿಗೂ ಕೂಡ ರವೆ ಉಪ್ಪಿಟ್ಟಂದರೆ ಇಷ್ಟನೇ ಆಗೋದಿಲ್ವಂತೆ. ಸೊ ಅದಕ್ಕೋಸ್ಕರ ಎಷ್ಟು ಚಿಕ್ಕದಾಗಿರ್ತಾರೋ ಮಕ್ಕಳು ಆವಾಗಲೇ ಉಪ್ಪಿಟ್ಟೆಲ್ಲ ಚೆನ್ನಾಗಿ ತಿನ್ನಿಸ್ಬಿಡಿ, ಈಗ ದೊಡ್ಡವರಾದ್ಮೇಲೆ ತಿನ್ನೋದೇ ಇಲ್ಲ. ಹೇಟೆಸ್ಟ್ ಬ್ರೇಕ್ಫಾಸ್ಟ್ ಅಂದರೆ ಎಲ್ಲರಿಗೂ ಉಪ್ಪಿಟ್ಟು ಅಂತ. ನಮ್ಮನೇಲಿ ನಮ್ಮ ಯಜಮಾನ್ರಿಗೆ ಕೂಡ ಈಗಲೂ ಕೂಡ ಇಷ್ಟ ಆಗಲ್ಲ. ನಾನು ಅವಾಗ ಅವಾಗ ಉಪ್ಪಿಟ್ಟು ಮಾಡ್ತಾನೆ ಇರ್ತೀನಿ. ಸೊ ಅದು ಕೂಡ ತುಂಬಾ ಒಳ್ಳೆಯದು ಹೆಲ್ತಿಗಾಗಿ. ಅದಕ್ಕೋಸ್ಕರ ಏನಾದರೂ ಹೆವಿಯಾಗಿ ತಿಂದಿರ್ತೀವಿ ಎಸ್ಟರ್ಡೇ ಆ ಥರ ಇದ್ದಾಗ ನೆಕ್ಸ್ಟ್ ಡೇ ನಾನು ಈ ಥರ ಸಿಂಪಲ್ಲಾಗಿ ಬ್ರೇಕ್ಫಾಸ್ಟ್ ಬೇಕಂದಾಗ ಉಪ್ಪಿಟ್ಟು ಮಾಡ್ತೀನಿ. ಮತ್ತು ನನ್ನ ಮಗನಿಗೆ ಯೂಶ್ವಲಿ ಇದು ಮಾಡ್ತಾನೆ ಇರ್ತೀನಿ, ಯಾಕಂದರೆ ನನಗೆ ಇಷ್ಟಪಟ್ಟು ತಿಂತಾನೆ ಇದನ್ನು. ಸೊ ಇದು ಬಿಸಿ ಬಿಸಿ ಉಪ್ಪಿಟ್ಟಿಗೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ತಿನ್ನಿಸಿದ್ರೆ ತುಂಬ ಚೆನ್ನಾಗಿ ತಿಂತಾನೆ. ಮಳೆಗಾಲದಲ್ಲೆಲ್ಲ ತುಂಬ ತಿನ್ನಲಿಕ್ಕೆ ಇಷ್ಟಪಡ್ತೀವಿ, ಯಾಕೆ ಬಿಸಿ ಬಿಸಿ ಆಗಿರುತ್ತಲ್ಲ, ಅದು ಚೆನ್ನಾಗಿರುತ್ತೆ.
ನಾನು ಸ್ವಲ್ಪ ಕ್ವಾಂಟಿಟಿಯಲ್ಲಿ ರವೆನ ಯೂಸ್ ಮಾಡ್ಕೊಂಡು ಇವತ್ತು ಮಾಡಿರೋದು, ಯಾಕಂದರೆ ಪಾಪುಗೋಸ್ಕರ ಅಲ್ವಾ, ಅದಕ್ಕೋಸ್ಕರ ಅವನಿಗೆ ಮಾತ್ರ ಸ್ವಲ್ಪ ಮಾಡಿರೋದು. ಚಿಕ್ಕ ಗ್ಲಾಸಲ್ಲಿ ತೋರಿಸಿದ್ನಲ್ಲ, ಆ ಚಿಕ್ಕ ಗ್ಲಾಸಲ್ಲಿ ಮುಕ್ಕಾಲು ಭಾಗ ಹಾಕಿದ್ದೀನಿ ಅಷ್ಟೇ. ಆನಂತರ ಉಪ್ಪಿಟ್ಟಿಗೆ ವೆಜಿಟೇಬಲ್ಸ್ ಎಲ್ಲ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾನು ಈ ಸಲ ಸಿಂಪಲಾಗಿ ಹೇಗೆ ಮಾಡೋದಂತ ತೋರಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಟೈಮ್ ಮಾಡಿದಾಗ ಅದ್ರಾಗ ವೆಜಿಟೇಬಲ್ಸ್ ಹಾಕಿ ಅದನ್ನು ತೋರಿಸ್ತೀನಿ. ಸೊ ವೆಜಿಟೇಬಲ್ಸ್ ಹಾಕಿ ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಒನ್ ಟೈಮ್ ಆ ಥರ, ಇನ್ನೊಂದು ಟೈಮ್ ಈ ಥರ ಮಾಡ್ಕೊಂಡು ತಿನ್ಬೋದು, ಆವಾಗ ವೆರೈಟಿ ಅನಿಸುತ್ತೆ. ಸೊ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ರವೆನ ಆ್ಯಡ್ ಮಾಡಿದ್ಮೇಲೆ ಇದೇ ಥರ ಕೈನ ತಿರುಗ್ತಾ ಇರಬೇಕು, ಇಲ್ಲಾಂದರೆ ಕೆಳಗಡೆ ತಳನೂ ಹಿಡಿಯೋ ಸಾಧ್ಯತೆ ಇದೆ, ಮತ್ತು ರವೆ ಕೂಡ ಉಂಡೆ ಕಟ್ಟಿಬಿಡುತ್ತೆ. ಅದಕ್ಕೋಸ್ಕರ ಇದೇ ಥರ ತಿರುಗ್ತಾ ಇರಬೇಕು ಆವಾಗವಾಗ. ಸೊ ಆವಾಗನೇ ಚೆನ್ನಾಗಿ ಬರುತ್ತೆ ರವೆ ಉಪ್ಪಿಟ್ಟು, ಇಲ್ಲಾಂದರೆ ಅಲ್ಲೇ ಗಟ್ಟಿಯಾಗಿ ಹೋಗ್ಬಿಡುತ್ತೆ ರವೆ ಅನ್ನೋದು. ಅದಕ್ಕೋಸ್ಕರ ಆವಾಗವಾಗ ತಿರುಗ್ತಾ ಇರಿ. ರವೆ ಚೆನ್ನಾಗಿ ಬೆಂದ ಮೇಲೇ ಗ್ಯಾಸ್ ಆಫ್ ಮಾಡಬೇಕು, ನೀರೆಲ್ಲ ಹೀರ್ಕೊಳ್ಳುತ್ತೆ, ಅದು ಚೆನ್ನಾಗಿ ಬಾಯ್ಲ್ ಆಗಿಬಿಟ್ಟಿರುತ್ತೆ ಆವಾಗ. ನೋಡಿ, ಈಗ ಆಲ್ಮೋಸ್ಟ್ ಆಗ್ತಾ ಬರ್ತಾ ಇದೆ. ಇನ್ನೊಂದು ಟೂ ತ್ರೀ ಮಿನಿಟ್ಸಲ್ಲಿ ಕರೆಕ್ಟಾಗಿ ಆಗೋಗ್ಬಿಡುತ್ತೆ ಫುಲ್ಲು. ಇದು ತುಪ್ಪ ಹಾಕೊಂಡು ತಿನ್ನೋಕೆ ತುಂಬಾ ಚೆನ್ನಾಗಿರುತ್ತೆ ಬಿಸಿ ಬಿಸಿ ರವೆ ಉಪ್ಪಿಟ್ಟಿಗೆ. ಈ ಟೈಮಲ್ಲಿ ಇದಕ್ಕೆ ಕೊತ್ತಂಬರಿ ಸೊಪ್ಪು ಚಿಕ್ಕದಾಗಿ ಚಾಪ್ ಮಾಡಿಕೊಂಡು ಹಾಗೆ ತೆಂಗಿನ ತುರಿನ ಎರಡೂ ಆ್ಯಡ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಬಟ್ ಎರಡೂ ಕೂಡ ಖಾಲಿ ಆಗಿತ್ತು, ಸೊ ಅದಕ್ಕೋಸ್ಕರ ನಾನು ಆ್ಯಡ್ ಮಾಡಿಲ್ಲ. ಬಟ್ ನೀವು ಇದಕ್ಕೆ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ ತೆಂಗಿನಕಾಯಿ ತುರಿ ಹಾಕಿದ್ರೆ. ಕೆಲವರು ಇಷ್ಟಪಡ್ತಾರೆ ತೆಂಗಿನಕಾಯಿ ತುರಿ, ಕೆಲವರು ಇಷ್ಟಪಡಲ್ಲ. ಸೊ ನಿಮಗೆ ಹೇಗೆ ಅನಿಸುತ್ತೋ ಅದ್ರ ಮೇಲೆ ಮಾಡ್ಕೊಳ್ಳಿ. ಬಟ್ ಕೊತ್ತಂಬರಿ ಸೊಪ್ಪು ತೆಂಗಿನಕಾಯಿ ತುರಿ ಎರಡು ತುಂಬ ಚೆನ್ನಾಗಿರುತ್ತೆ. ಈ ಟೈಮಲ್ಲಿ ಹಾಕಿ ಅದನ್ನು ಆ್ಯಡ್ ಮಾಡ್ಕೊಬೇಕು, ಅದೇ ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ನೋಡಿ, ಈಗ ಉಪ್ಪಿಟ್ಟು ಫುಲ್ ರೆಡಿಯಾಗಿದೆ. ಸೊ ನೀರೆಲ್ಲ ಫುಲ್ ಡ್ರೈ ಆಗಿಬಿಟ್ಟಿದೆ. ಸೊ ಕರೆಕ್ಟಾದ ಹದದಲ್ಲಿ ಈಗ ರೆಡಿಯಾಗಿದೆ. ಈಗ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಟೂ ಮಿನಿಟ್ಸ್ ಹಾಗೆ ಬಿಡಿ. ಅದ ನಂತರ ಬೌಲಿಗೆ ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ನನಗೋಸ್ಕರ ನಾನು ಗ್ರೀನ್ ಟೀ ಮಾಡ್ಕೊಂಡಿದ್ದೆ. ಸೊ ಮಾರ್ನಿಂಗ್ ಇದನ್ನ ಕುಟ್ಕೊಂಡು, ಇವತ್ತು ಫ್ರೈಡೇ ಆಗಿರೋದ್ರಿಂದ ನಾವು ಟೆಂಪಲ್ಗೆ ಹೋದ್ವಿ. ಕೋಗಿಲು ಕ್ರಾಸಲ್ಲಿರುವಂತಹ ಮಹೇಶ್ವರಮ್ಮ ಟೆಂಪಲ್ಲು. ಯಲಹಂಕದಲ್ಲಿ ಕರ್ಗ ನಡೆಯುವಾಗ ಇಲ್ಲಿಂದನೇ ದೇವರನ್ನು ಕರ್ಕೊಂಡು ಹೋಗೋದು. ಸೊ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು ಇವತ್ತು ದೇವರಿಗೆ. ಸೊ ಹೋದ ತಕ್ಷಣ ರಾಹುಕಾಲದಲ್ಲಿ ಹೋಗಿರೋದ್ರಿಂದ ಮೊದಲನೇ ಪೂಜೆ ನೋಡಲಿಕ್ಕೂ ಕೂಡ ಸಿಕ್ತು.
ಅಲ್ಲೋಡ ಅಲ್ಲೋಡಿ ಸ್ವಾಮಿ ಸ್ವಾಮಿ ಬೆಂಕಿ.